ಪ್ರಿಯ ವೀಕ್ಷಕರೇ, ಹರೇ ಏನಪ್ಪ ಯಾರೋ ಇಷ್ಟೊಂದು ಅಧಿಕಾರಿಗಳು ಕೈಯಲ್ಲಿ ಟೇಪು ಪುಸ್ತಕ ಹಿಡ್ಕೊಂಡು ರಸ್ತೆಯಲ್ಲಿ ಏನೋ ಮಾಡ್ತಾ ಇದ್ದಾರೆ ಅಂದ್ಕೊಂಡ್ರೆ, ಹೌದು, ಏನಪ್ಪ ಅಂದರೆ chickaballapura ಬಜಾರ್ ರಸ್ತೆ ಗಂಗಮ್ಮ ಗುಡಿ ರಸ್ತೆ ಒತ್ತುವರಿ ಮಾಡಿಕೊಂಡು ಅಕ್ಕಪಕ್ಕ ಅಂಗಡಿ ಮನೆ ನಿರ್ಮಾಣ ಮಾಡಿಕೊಂಡು ರಸ್ತೆಯಲ್ಲಿ ವಾಹನ ಸಂಚರಿಸಲು ಪಾದಚಾರಿಗಳು ಹೋರಾಡಲು ಆಗದೆ ಕಿರಿಕಿರಿ ಉಂಟಾಗುತ್ತಿದ್ದು, ಇದಕ್ಕೆ ಮುಕ್ತಿ ಆಡಲು ಹೊರಟಿರುವ chickaballapura ನಗರಸಭೆ ಪೌರಾಯುಕ್ತರು ಸಿಬ್ಬಂದಿಗಳು ರಸ್ತೆ ಅಗಲೀಕರಣಕ್ಕೆ ಮಾಡಲು ಅಂತಿಮವಾಗಿ ಅಳತೆ ಮಾಡಿ ಗೋಡೆಗಳ ಮೇಲೆ ಕೆಂಪು ಬಣ್ಣದಿಂದ ಮಾರ್ಕ್ ಮಾಡುತ್ತಿರುವ ಅಧಿಕಾರಿಗಳು.
ಇದೆ ಇದೇ ತೆಗೀರು.
ಬಲನಾ?
ಅರವತ್ತಕ್ಕೆ, ಹಾಂ, ಮೂವತ್ತಕ್ಕೆ ಇಟ್ಕೊಂಡಿದ್ದೀರ, ಅರವತ್ತು.
ಬಜಾರ್ ರಸ್ತೆ, ಗಂಗಮ್ಮ ಗುಡಿ ರಸ್ತೆ ಅಗಲೀಕರಣ ಮಾಡಲು ರಸ್ತೆ ಮಧ್ಯಭಾಗದಿಂದ ಎಡಕ್ಕೆ ಮೂವತ್ತು ಅಡಿ, ಬಲಕ್ಕೆ ಮೂವತ್ತು ಅಡಿ ಇಲ್ಲಿಯವರೆಗೂ ರಸ್ತೆ ಮಾಡುತ್ತೇವೆ. ಅಂತಿಮವಾಗಿ ಎಲ್ಲರಿಗೂ ನೋಟಿಸ್ ನೀಡಿ, ಎಲ್ಲರೊಂದಿಗೂ ಸಭೆ ನಡೆಸಿ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಂತರ ಐದು ಆರು ತಿಂಗಳಲ್ಲಿ ರಸ್ತೆ ಅಗಲೀಕರಣ ಮಾಡುತ್ತೇವೆ ಎಂದು ಪೌರಾಯುಕ್ತ ಮನ್ಸೂರ್ ಅಲಿರವರು ತಿಳಿಸಿದರು. ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕೇ? ಈ ವಿಡಿಯೋ ಕೊನೆಯವರೆಗೂ ನೋಡಿ ತಪ್ಪದೆ. ಇಳಿದಿದ್ದೀರಾ, ಏನ್ ಸರ್ ಇವತ್ತು ಕಾರ್ಯ?
ಸರ್, chickaballapura ನಗರದಲ್ಲಿ ಬಜಾರ್ ರಸ್ತೆ ಇರ್ಬೋದು ಮತ್ತು ಗಂಗಮ್ಮನಗುಡಿ ರಸ್ತೆ ಅತ್ಯಂತ ಪ್ರಮುಖವಾದ ರಸ್ತೆ. ಇಲ್ಲಿ ವಾಣಿಜ್ಯವಾಗಿ ಕಮರ್ಷಿಯಲಿ ತುಂಬಾ ಡೆವಲಪ್ ಆಗಿದೆ, ತುಂಬಾ ಗ್ರಾಹಕರು ಬರ್ತಾರೆ, ತುಂಬಾ ವ್ಯಾಪಾರಸ್ಥರಿದ್ದಾರೆ. ಅದಲ್ಲದೆ ಸರ್ಕಾರಿ ಕಚೇರಿಗಳಿದ್ದಾವೆ, ನಮ್ಮ ನಗರಸಭೆ ಕಚೇರಿ ಇದೆ. ಬಹುದಿನಗಳಿಂದಲೂ ಸಹ ಇದು ವೈಡ್ ಆಗಬೇಕು, ಇದು ಅಗಲೀಕರಣ ಆಗ್ಬೇಕಂತ ಜನರ ಬೇಡಿಕೆ ಸಹ ಇದೆ. ಮತ್ತೆ ಇಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು ಸಹ ಇದೆ. ಅವ್ರ ಜೊತೆ ಕರೆಕ್ಟಾಗಿ ನಾವು ಸಹಕಾರ ಇಲ್ದಲೆ ನಾವು ಇದನ್ನ ಡೆವಲಪ್ ಮಾಡೋಕ್ಕಾಗಿಲ್ಲ. ನಾವೀಗ ಪ್ರಥಮವಾಗಿ ನಾವು ಮಾರ್ಕ್ ಮಾಡ್ತಾ ಇದೀವಿ. ಮಾರ್ಕ್ ಮಾಡಿ ನಗರಸಭೆ ಜಾಗ ಎಲ್ಲಿವರೆಗೂ ಬರುತ್ತೆ ಮತ್ತೆ ಪ್ರೈವೇಟ್ ಜಾಗ ಎಲ್ಲಿದೆ ಎಲ್ಲ ಹಂತ ಹಂತವಾಗಿ ಪರಿಶೀಲನೆ ಮಾಡಿ ಅವ್ರ ಜೊತೆ ಎರಡ್ ಮೂರು ಹಂತದ ಸಭೆಗಳನ್ನು ಮಾಡಿ ವಿಶ್ವಾಸಕ್ಕೆ ತಗೊಂಡು ಇದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಂತ ಪ್ರಯತ್ನ ಮಾಡ್ತಾ ಇದೀವಿ
ಸರ್, ಇವತ್ತು ಅಳತೆ ಮಾಡಿದ್ದೀರಲ್ಲ ಸರ್, ಈಗ ಎಷ್ಟು ಅಂತ ಗುರುತಿಸಿದ್ದೀರಾ ಸರ್?
ಸರ್. ಈಗ ಬಜಾರ್ ರಸ್ತೆ ಏನಿದೆ, ನಾವು ಆರಂಭಿಕ ಬಿ ಬಿ ರಸ್ತೆ ಆರಂಭದಲ್ಲಿ ಇದು ಅರವತ್ತು ಫೀಟ್ ಹದಿನೆಂಟು ಮೀಟರ್ ರಸ್ತೆ ಇದೆ ಸರ್. ಅದು ಬರ್ತಾ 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 ಸುಮಾರು ಒಂದು ಒಂಬತ್ತು ಮೀಟ್ರಿಗೆ ಕಡಿಮೆ ಆಗಿದೆ ಅದು. ಹಾಗಾಗಿ ಇದನ್ನ ಎಲ್ಲ ಪರಿಶೀಲನೆ ಮಾಡಬೇಕಾಗುತ್ತೆ, ಯಾವ ಉದ್ದೇಶದಿಂದ ಇದು ಕಡಿಮೆ ಆಗಿದೆ, ಏನಾದ್ರು ಎನ್ಕ್ರೋಚ್ಮೆಂಟ್ಸ್ ಇದೆಯಾ. ಆರಂಭದಲ್ಲಿ ಸುಮಾರು ಒಂದು ಐವತ್ತು ಮೀಟ್ರ್ ನೂರು ಮೀಟರ್ವರೆಗೂ ರಸ್ತೆ ಅರವತ್ತು ಫೀಟ್ ಇದೆ. ಬರ್ತಾ ಬರ್ತಾ ಅದು ಸುಮಾರು ಮೂವತ್ತು ಫೀಟಿಗೆ ಕಡಿಮೆ ಆಗಕ್ಕೆ ಏನು ಕಾರಣ ಅಂತ ನೋಡಬೇಕಾಗುತ್ತೆ. ಹಾಗಾಗಿ ನಾವು ಮೊದಲು ಮಾರ್ಕ್ ಮಾಡ್ತಾ ಇದ್ವಿ. ಮಾರ್ಕ್ ಆದ ನಂತರ, ಮಾರ್ಕಿಂಗ್ ಆದ ನಂತರ ನಾವು ಡಾಕ್ಯುಮೆಂಟ್ಸ್ ಅಲ್ಲಿ ಪರಿಶೀಲನೆ ಮಾಡಬೇಕಾಗುತ್ತೆ. ಇದು ಆಸ್ ಪರ್ ನಮ್ಮ ಬಿಲ್ಡಿಂಗ್ ಬೈಲಾ ಪ್ರಕಾರ ಕಟ್ಟಿದಾರ ಏನು ನೋಡಬೇಕಾಗುತ್ತೆ. ಯಾಕಂತೇಳಿ ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದು ರೋಡ್ ಮಾರ್ಜಿನ್ ಇರುತ್ತೆ. ರೋಡ್ ಆದ ನಂತರ ಬಿಲ್ಡಿಂಗ್ ಮಾರ್ಜಿನ್, ಅವ್ರ ಜಾಗ ಇದ್ರೂ ಸಹ ಅವರು ಬಿಲ್ಡಿಂಗ್ ಮಾರ್ಜಿನ್ ಹಿಂದೆ ಕಟ್ಟಬೇಕಾಗುತ್ತೆ. ಆ ಪರ್ಮಿಷನ್ ತಗೊಂಡು ಆ ಪ್ರಕಾರ ಕಟ್ಟಿದಾರೋ ಇಲ್ಲೋ ಪರಿಶೀಲನೆ ಮಾಡಬೇಕಾಗುತ್ತೆ. ಹಂತ ಹಂತವಾಗಿ ಇವೆಲ್ಲ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ತೀವಿ.
ಸರ್, ಈ ಹಿಂದೆ ಎಲ್ಲ ಅಳತೆ ಆಗಿತ್ತು, ಮತ್ತೆ ನೋಟಿಸ್ ಎಲ್ಲ ಕೊಟ್ಟಿದ್ರು ಅಂಗಡಿಗಳವರಿಗೆ, ಅದೇನಾಯ್ತು?
ಆ, ಖಂಡಿತ ಸರ್. ಈ ಹಿಂದೆ ಸುಮಾರು ಎರಡರಿಂದ ಮೂರು ನೋಟಿಸ್ ಕೊಟ್ಟಿದ್ರು. ಈ ಹಿಂದೆ ಕೋರ್ಟ್ಗೂ ಸಹ ಹೋಗಿದ್ರು, ಕೋರ್ಟಲ್ಲೂ ಸಹ ಡಿಸಿಷನ್ಗಳಾಗಿದ್ದಾವೆ. ಪರಿಶೀಲನೆ ಮಾಡಿ ಅಲ್ಲಿ ನಗರಸಭೆ ಜಾಗ ಇದ್ರೆ ನೀವು ಏನಾದರೂ ಖಾಸಗಿ ಜಾಗ ಇದ್ರೆ ಚರ್ಚೆ ಮಾಡಿ ಅದನ್ನು ಕಾನೂನಾತ್ಮಕ ಕ್ರಮ ಕೈಗೊಳ್ಳಿ ಅಂತ ಕೋರ್ಟ್ ಸಹ ಡೈರೆಕ್ಷನ್ ಕೊಟ್ಟಿದೆ. ಹಾಗಾಗಿ ಮೊದಲು ನಾವು ಪ್ರಥಮ ಹಂತದಲ್ಲಿ ಒಂದು ಮಾರ್ಕಿಂಗ್ ಮಾಡ್ತೀವಿ. ಎರಡನೇ ಹಂತದಲ್ಲಿ ನಾವು ಹಂತ ಹಂತವಾಗಿ ಅವ್ರಿಗೆಲ್ಲ ನೋಟಿಸ್ ಕೊಡೋದು, ಇಲ್ಲ ಅಮಿಕೇಬಲ್ ಕರೆದು ಡಿಸ್ಕಸ್ ಮಾಡಿ ಚರ್ಚೆ ಮಾಡೋದು, ಏನು ನೋಡಿ ನಾವು ಕ್ರಮ ಕೈಗೊಳ್ತೀವಿ.
ಏನಾದರೂ ಕಾಲಮಿತಿ ಇದೆಯಾ ಸರ್ ಇದಕ್ಕೆ ತೆರವು ಮಾಡೋಕ್ಕೆ?
ಸರ್, ಕಾಲಮಿತಿ ಅಂತ ಹೇಳಿದ್ರೆ ಈಗ ಸರ್ಕಾರದಿಂದ ಅನು ಅನುದಾನದ ಲಭ್ಯತೆ ಇದೆ. ಹಾಗಾಗಿ ಒಂದು ಸಿಕ್ಸ್ ಮಂತ್ಸ್ ಅಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಎಲ್ಲರೂ ಸಹಕಾರ ಕೊಟ್ಟರೆ ಇನ್ನು ಬೇಗ ಮಾಡ್ಬೋದು. ಯಾಕಂದ್ರೆ ಸಹಕಾರ ಇಲ್ಲ ಅಂತ ಹೇಳಿದ್ರೆ ವಿಳಂಬ ಆಗ್ತಾ ಇರುತ್ತೆ. ಒಂದು ಅರ್ಧ ರಸ್ತೆ ಮಾಡೋದು, ಒಂದು ಅರ್ಧ ನಿಲ್ಸೋದು, ಆ ಥರ ಆಗ್ಬಾರ್ದು. ಅದರಿಂದ ವ್ಯಾಪಾರಕ್ಕೂ ತೊಂದರೆ ಆಗುತ್ತೆ, ಇಲ್ಲ ಸಾರ್ವಜನಿಕರಿಗೂ ತೊಂದರೆ ಆಗುತ್ತೆ. ಹಾಗಾಗಿ ಅವ್ರ ಸಹಕಾರ ತಗೊಂಡು ಅವ್ರು ಬೇಗ ಸಹಕಾರ ಕೊಟ್ಟರೆ ಆರು ತಿಂಗಳಾಗೋ ಕೆಲಸ ಮೂರು ತಿಂಗಳಲ್ಲಿ ಮುಗಿಸ್ಬೋದು.
ಸರ್, ಹೈಕೋರ್ಟಲ್ಲಿ ಯಾವ ಥರ ಇದೆ ಸರ್ ಇದು ಪ್ರಕರಣ?
ಸರ್, ಹೈಕೋರ್ಟಲ್ಲಿ ಪ್ರಕರಣ ಯಾವುದಿಲ್ಲ, ಇತ್ಯರ್ಥ ಆಗಿದೆ. ಹೈಕೋರ್ಟಲ್ಲಿ ಏನು ಹೇಳಿದ್ದಾರೆ, ನಗರಸಭೆ ಜಾಗ ಇದ್ರೆ ಅದನ್ನ ನೀವು ಡೆಮಾಲಿಷನ್ ಮಾಡಿ ತಗೊಬೋದು, ಖಾಸಗಿ ಜಾಗ ಇದ್ರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ನಾವು ಅದನ್ನ ಚೆಕ್ ಮಾಡ್ತೇನೆ. ನಾನು ಮುಂಚೆನೇ ಹೇಳಿದ್ನಲ್ಲ, ನಾವು ಯಾವುದೇ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ರೋಡ್ ಮಾರ್ಜಿನ್ ಇರುತ್ತೆ, ಅದಕ್ಕೆ ನಂತರ ಬಿಲ್ಡಿಂಗ್ ಮಾರ್ಜಿನ್ ಬರಬೇಕಾದ್ರೆ ಮುಂದೆ ಜಾಗ ಬಿಡಬೇಕು, ಪಾರ್ಕಿಂಗ್ ಬಿಡಬೇಕಾಗುತ್ತೆ, ಸೆಟ್ ಬ್ಯಾಕ್ ಬಿಡಬೇಕಾಗುತ್ತೆ. ಅವೆಲ್ಲ ಕಾನೂನಾತ್ಮಕ ಬಿಲ್ ಕಟ್ಟಿದಾರೋ ಇಲ್ಲೋ ನೋಡ್ತೀವಿ. ಅದು ಕಟ್ಟಿಲ್ಲ ಅಂತ ಹೇಳಿದ್ರೆ ಬಿಲ್ಡಿಂಗ್ ಬೈಲಾ ಬಿಲ್ಡಿಂಗ್ ಬೈಲಾಸ್ ವೈಲೇಷನ್ ಅಲ್ಲಿ ನೋಟಿಸ್ ಕೊಡ್ತೀವಿ. ನೋಟಿಸ್ ಕೊಟ್ಟು ಅಗತ್ಯ ಕ್ರಮ ವಹಿಸ್ತೀವಿ.
ಸರ್, ನಗರಸಭೆ ದಾಖಲೆಗಳ ಬರ್ತದೆ ಸರ್.
ಸರ್, ಎಕ್ಸಾಕ್ಟ್ಲಿ ಅದು ದಾಖಲೆ ಇಷ್ಟೇ ಅಂತಿಲ್ಲ. ಹಾಗಾಗಿ ಅದು ನಾವು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲೂ ಪರಿಶೀಲನೆ ಮಾಡಿದ್ವು, ಅಲ್ಲೂ ಸಹ ನಮಗೆ ದಾಖಲೆ ಸಿಗಲಿಲ್ಲ. ಸುಮಾರು ಒಂದು ನೂರು ಮೀಟರ್ವರೆಗೂ ಬಿ ಬಿ ರಸ್ತೆ ಆರಂಭದಿಂದ ಅರವತ್ತು ಫೀಟ್ ಇದೆ ರಸ್ತೆ ಇದು. ಅದು ಬರ್ತಾ ಬರ್ತಾ ಮುಂದೆ ಕಡಿಮೆ ಆಗ್ತಾ ಹೋಗಿದೆ. ಕೆಲವರೆಲ್ಲ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು ಮುಂದೆ ಬಂದಿದ್ದಾರೆ, ಕೆಲವು ಹಳೆ ಬಿಲ್ಡಿಂಗು ಸಹ ಇದ್ದಾವೆ. ಅವೆಲ್ಲ ಪರಿಶೀಲನೆ ಮಾಡಿಕೊಂಡು ನಾವು ಯಾಕೆ ಇದು ಕಡಿಮೆ ಆಗಿದೆ ರೋಡ್, ಅವೆಲ್ಲ ಕಡಿಮೆ ಆಗ್ತಾ ಬಂದಿದೆ ಅನ್ನೋದು ನೋಡ್ಕೊಂಡು ಕ್ರಮ ಕೈಗೊಳ್ತೀವಿ.
ಸರ್, ಗಂಗಮ್ಮ ಗುಡಿ ರೋಡ್ ಎಷ್ಟಿದೆ ಸರ್?
ಅದು ಸಹ ಸರ್ ಒಂದು ಏಳರಿಂದ ಎಂಟು ಮೀಟ್ರ್ ಇದೆ ಸರ್. ಅದು ನಾವು ಸುಮಾರು ಒಂದು ನಲ್ವತ್ತು ಫೀಟಿಂದ ಐವತ್ತು ಫೀಟಿಗೆ ವೈಡ್ ಮಾಡ್ಬೇಕಂತ ನೋಡ್ತಾ ಇದ್ವಿ. ಅದು ನಾಳೆ ಮಾರ್ಕಿಂಗ್ ಮಾಡ್ತೀವಿ ಸರ್. ಅದು ಅದು ಸಹ ಅಷ್ಟೇ ಹಂತ ಹಂತವಾಗಿ ನೋಡಿಕೊಂಡು ಯಾವ ಎನ್ಕ್ರೋಚ್ಮೆಂಟ್ ಇದಾವ ಇಲ್ಲ ಖಾಸಗಿ ಜಾಗ ಇದಾವೆ ನೋಡ್ಕೊಂಡು ಕ್ರಮ.
ಸರ್, ಈಗ ನೀವು ಇಷ್ಟೆಲ್ಲ ಮಾಡ್ತಾ ಇದ್ರು ಹೊಸ ಬಿಲ್ಡಿಂಗ್ ಕಟ್ತಾನೆ ಇದ್ದಾರೆ, ಅನುಮತಿ ಹೆಂಗ್ ಕೊಡ್ತಾ ಇದ್ದಾರೆ ಸರ್?
ಸರ್, ಅದಕ್ಕೆ ಯಾವುದೇ ನಾವು ಅನುಮತಿ ಕೊಟ್ಟಿಲ್ಲ ಸರ್. ಅವ್ರ ಜಾಗಕ್ಕೆಲ್ಲ ಹೊಸ ಬಿಲ್ಡಿಂಗ್ ಯಾವ ಕಟ್ತಾ ಇದಾರಲ್ಲ, ಹಾಗಾಗಿ ಅವರು ನಾಲೆಡ್ಜ್ ತೊಗೊಂಬರ್ತೀವಿ. ಈ ರೀತಿ ರೋಡ್ ವೈಡ್ನಿಂಗ್ ಆಗೋದಿದೆ, ಸದ್ಯಕ್ಕೆ ಯಥಾಸ್ಥಿತಿ ಅದನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮುಂದೆ ರೋಡ್ ಎಲ್ಲ ವೈ ಮಾರ್ಕ್ ಎಲ್ಲಿಗಾಗುತ್ತೆ ನೋಡ್ಕೊಂಡು ಅವ್ರು ಕಟ್ಕೊಬೋದು ಸರ್.
ಸರ್, ಅಲ್ಲ, ಈಗ ಕಟ್ತಾ ಇದಾರಲ್ಲ ಸರ್, ಅವ್ರ ಅನುಮತಿ ಇಲ್ದ್ರೆ ಹೆಂಗ್ ಕಟ್ತಾ ಇದ್ದಾರೆ ಸರ್?
ಕಟ್ ಅಲ್ಲ, ಅವ್ರಿಗೆಲ್ಲ ನೋಟಿಸ್ ಕೊಡ್ತೀವಿ ನಾವು. ಆಕ್ಚುಲಿ ಏನಾಗಿದೆ, ಅನುಮತಿ ತಗೊಂಡೇ ಕಟ್ಬೇಕು ಅವರು. ಅನುಮತಿ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾಳೆ ದಿನ ಅವ್ರೇನು ಕೋರ್ಟಲ್ಲಿ ನಮ್ಮ ಪರವಾಗಿ ಆಗಿದೆ ಅಂತ ಹೇಳ್ತಾರೆ, ಅದು ಕಾಂಪನ್ಸೇಷನ್ ಸಿಗಲ್ಲ. ಹಾಗಾಗಿ ಕಾನೂನಾತ್ಮಕ ಇದ್ರೆ ಅಷ್ಟೇ ಕಾಂಪನ್ಸೇಷನ್ ಸಿಗುತ್ತೆ. ಹಾಗಾಗಿ ಅವ್ರು ತಿಳುವಳಿಕೆ ನೋಟಿಸ್ ಕೊಡ್ತೀವಿ. ಹಾಗಾಗಿ ಅವರು ತಿಳಿಸಿ ನಂತರ ಏನಿದೆ ಕ್ರಮ ಕೈಗೊಳ್ತೀವಿ.
ಈಗ ಎಷ್ಟು ಮಾರ್ಕ್ ಹಾಕ್ತಾರೆ?
ಮೀಟಿಂಗ್ ಮಾಡ್ತಾ ಇದೀವಿ. ಈ ಕಡೆ ಮೂವತ್ತು, ಆ ಕಡೆ ಮೂವತ್ತು ಮಾಡ್ತಾ ಇದ್ದೀವಿ. ಅವ್ರ ಜೊತೆ ಎಲ್ಲ ಒಂದು ಸಭೆಗಳು ಮಾಡಬೇಕಾಗುತ್ತೆ, ಚರ್ಚೆ ಮಾಡಿ ಅವ್ರಿಗೂ, ಯಾಕಂದ್ರೆ ವ್ಯಾಪಾರಸ್ಥರಿಗೂ ಅನಾನುಕೂಲ ಆಗಬಾರ್ದು, ತೊಂದರೆ ಆಗಬಾರ್ದು. ಅವ್ರು ನಾವೆಲ್ಲ ಜೊತೆಯಲ್ಲಿ ಕುಂತು ಡಿಸ್ಕಸ್ ಮಾಡಿ ಅರವತ್ತು ಫೀಟಿಂದ ಏನಾದ್ರು ಸ್ವಲ್ಪ ಕಡಿಮೆ ಮಾಡ್ಬೋದು ಅಥವಾ ಇಲ್ಲ ಅಷ್ಟೇ ತಗೊಂಡ್ರೆ ಒಳ್ಳೇದು ಎಲ್ಲ ಚರ್ಚೆ ಮಾಡ್ಕೊಂಡು ನಾವು ಕ್ರಮ ಕೈಗೊಳ್ತೀವಿ.
ಸರ್, ಅಂತಿಮವಾಗಿ ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಇದು?
ಸರ್, ನಮ್ಮ Target ಒಂದು ಆರು ತಿಂಗಳೊಳಗೆ ಇದನ್ನು ಮುಗಿಸ್ಬೇಕಂತ ಇದೆ.
Demolish.
ಅದು ಸ- ಅನುದಾನ ಅಂತೂ ಇದೆ, ಗ್ರಾಂಟ್ಸ್ ಇದೆ ನಮ್ಮಲ್ಲಿ.
ನಿಮ್ಮ ಪರಿಹಾರ ಕೊಡೋಕ್ಕೆ?
ಸರ್, ಅದೇ ನಾ ಹೇಳಿದ್ನಲ್ಲ ಸರ್, ಲೀಗಲಿ ಎಲ್ಲ ಇದ್ರೆ ಪರಿಹಾರಕ್ಕೆ ಅವಕಾಶ ಇರುತ್ತೆ. ಇಲ್ಲಿಗಲಿ ನಾನು ಬಿಲ್ಡಿಂಗ್ ಕಟ್ಬಿಟ್ಟಿದ್ದೀನಿ, ಪರ್ಮಿಷನ್ ಇಲ್ಲ, ಸೆಟ್ ಬ್ಯಾಕ್ ಬಿಟ್ಟಿಲ್ಲ, ಬಿಲ್ಡಿಂಗ್ ಮಾರ್ಜಿನ್ ಮೇಂಟೈನ್ ಮಾಡಿಲ್ಲ, ಅದಕ್ಕೆ ಪರಿಹಾರ ಕೊಡಿ ಅಂದ್ರೆ ಕೊಡಕ್ ಬರಲ್ಲ. ನೇರವಾಗಿ ಡೆಮಾಲಿಷನ್ ಮಾಡೋಕೆ ಅವಕಾಶ ಇದೆ. ನೋಟಿಸ್ ಕೊಡ್ತೀವಿ, ಪ್ರಾವಿಷನಲ್ ಆರ್ಡರ್ ಮಾಡಿ ಡೆಮಾಲಿಷನ್ ಮಾಡೋಕೆ ಅವಕಾಶ ಇದೆ. ಅವರು ಎಲ್ಲಾ ಥರದಲ್ಲೂ ಅವರು ಕಾನೂನಾತ್ಮಕವಾಗಿ ಸರಿ ಇದೆ, ನಾನು ಬಿಲ್ಡಿಂಗ್ ಪರ್ಮಿಷನ್ ತಗೊಂಡಿದ್ದೀನಿ, ಎರಡೂ ಕಡೆ ಸೆಟ್ ಬ್ಯಾಕ್ ಬಿಟ್ಟಿದ್ದೀನಿ, ಪಾರ್ಕಿಂಗ್ ಬಿಟ್ಟಿದ್ದೀನಿ, ಬಿಲ್ಡಿಂಗ್ ಬಿಲ್ಡಿಂಗ್ ಲೈನ್ ಮೇಂಟೈನ್ ಮಾಡಿದ್ದೀನಿ, ಅವೆಲ್ಲ ಇದ್ರೆ ನಾವು ಕಾನೂನಾತ್ಮಕವಾಗಿ ಪರಿಹಾರ ಕೊಡಲೇಬೇಕಾಗುತ್ತೆ. ಅಂಥವು ಎಷ್ಟು ಬಿಲ್ಡಿಂಗ್ ಸಿಗ್ತವೆ ನಾವು ಪರಿಶೀಲನೆ ಮಾಡ್ಕೊಂತೀವಿ. ಹಾಗೆ ನಾವು ಕೊಡಕ್ಕೆ ಬಂದರೆ ನಾವು ಪರಿಶೀಲನೆ ಮಾಡಿಕೊಂಡು ಪರಿಹಾರವನ್ನು ಕೊಡ್ತೀವಿ. ಪರಿಹಾರ ಅಲ್ಲದೆ ಈಗೆಲ್ಲ ಟಿ ಡಿ ಆರ್ ಅಂತ ಇದೆ. T D R, transferable right development right ಅಂತ ಹೇಳ್ಬಿಟ್ಟು. ಎಕ್ಸಾಂಪಲ್, ಬಜಾರ್ ರಸ್ತೆಯಲ್ಲಿ ಮೂರು ಫ್ಲೋರ್ ಕಟ್ಟಕ್ಕೆ ಅವಕಾಶ ಇರುತ್ತೆ, ನಾವು ಆರು ಫ್ಲೋರಿಗೆ ಪರ್ಮಿಷನ್ ಕೊಡ್ತೀವಿ. ಕೆಳಗೆ ಕಟ್ಟೋ ಬದಲು ಮೇಲೆ ಅವ್ರು ಕಟ್ಕೊಳ್ಳೋಕೆ ಅವಕಾಶ ಇದೆ. ಅಂಥದ್ದು ಸಹ ಪರಿಶೀಲನೆ ಮಾಡ್ತೀವಿ. ದೊಡ್ಡ ದೊಡ್ಡ ಆ, ನಗರಗಳಲ್ಲಿ ಇದೆ ಇದು. ಮಂಗಳೂರಲ್ಲಿ ಇರ್ಬೋದು, ಬ್ಯಾಂಗ್ಳೂರ್ ಇರ್ಬೋದು, ಬೇರೆ ಬೇರೆ ಹುಬ್ಳಿ, ಧಾರವಾಡ ಇಂಥ ನಗರದಲ್ಲಿ ಏನು ಮಾಡ್ತಾರೆ, ಈಗ ಒಳ್ಳೆ ಪ್ರೈಮ್ ಲೊಕೇಶನ್ ಇದೆ, ಅವ್ರು ಮೂರು ಫ್ಲೋರ್ ಮಾತ್ರ ಕಟ್ಟಕ್ಕೆ ಅವಕಾಶ ಇದೆ ಅಂತ ಆ, ಪ್ರ- ಅವ್ರ ಜಾಗ ತಗೊಳ್ತಾ ಇರೋದ್ರಿಂದ ರೋಡಿಗೆ ಅವ್ರಿಗೆ ಇನ್ನು ಎರಡರಿಂದ ಮೂರು ಫ್ಲೋರ್ ಹೆಚ್ಚುವರಿ ಕಟ್ಕೊಳ್ಳೋಕೆ ಅವಕಾಶ ಇರುತ್ತೆ. ಅವು ಕೂಡ ಪರಿಶೀಲನೆ ಮಾಡಿ, ಆ ವರ್ತಕರಿಗೂ ತೊಂದರೆ ಆಗಬಾರ್ದು, ಸಾರ್ವಜನಿಕರಿಗೂ ತೊಂದರೆ ಆಗಬಾರ್ದು, ನಗರಸಭೆಗೂ ತೊಂದರೆ ಆಗಬಾರ್ದು, ಆ ದಿಶೆಯಲ್ಲಿ ನಾವು ಕ್ರಮ ಕೈಗೊಳ್ತೀವಿ.
Thank you.